ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಯಾರ್ಯಾರಿಗೋಸ್ಕರನೋ ಜೀವನ ಹಾಳು ಮಾಡ್ಕೋಬಾರ್ದು, ಇರೋದು ಒಂದೇ ಜೀವನ. ಕೊನೆಯಲ್ಲಿ ಅಜ್ಜಿ ಹೇಳಿದ್ದ ಮಾತು ಪೃಥ್ವಿಯ ಕಿವಿಯಲ್ಲಿ ಏಕೋ ಪ್ರತಿಧ್ವನಿಸುತ್ತಿತ್ತು. ಸಾಕ್ಷಿ ಆ ಮಾತು ನಿಜ ಮಾಡಿದ್ದಾಳೆಂದರೆ ತಾನೇಕೆ ಹೀಗೆ ಯೋಚಿಸಬೇಕೆಂದು ಸಂಜೆ ಮನೆಗೆ ಬಂದು ಕೋಣೆಯಲ್ಲಿ ಕುಳಿತಿದ್ದ ಪೃಥ್ವಿ ತನ್ನ ಜೀವನವನ್ನು ತಾನೇ ಗೊಂದಲ ಮಾಡಿಕೊಂಡಿದ್ದ. ಅದೇ ಸಮಯಕ್ಕೆ ಕೋಣೆಯ ಒಳಬಂದಳು ಧಾರಿಣಿ. ಅವಳ ಬಳೆಗಳ ಸಪ್ಪಳಕ್ಕೆ ತಿರುಗಿ ನೋಡಿದವ ಮತ್ತೆ ನೋಡಿಯೂ ನೋಡದಂತೆ ಕುಳಿತ ಮಂಚದಲ್ಲಿ. ನಿಮಗೆ ಟೀ ಮಾಡ್ಕೊಂಡು ಬರಲಾ? ಕೇಳಿದಳು ಭಯದಲ್ಲೇ. ಎಲ್ಲಿ ರೇಗಿಬಿಡುವನೋ ಎಂಬ ಅಳುಕು ಅವಳಲ್ಲಿ ಸದಾ ಇತ್ತು. ಬೇಡ, ಶಾಂತವಾಗಿಯೇ ಎಂದನಷ್ಟೇ ಅವಳತ್ತ ನೋಡದೆ. ಅವನ ಮಾತಿಗೆ ಸರಿಯದೆ ನಿಂತಳು ಧಾರಿಣಿ ಅಲ್ಲಿಯೇ. ಅವಳು ನಿಂತಿದ್ದನ್ನು ಕಂಡವ ತಲೆಯೆತ್ತಿ ಅವಳನ್ನೇ ನೋಡುತ್ತಾ ಏನು? ಎಂದು ಕೇಳಿದ. ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮಿಂದ ಮನೆಯವರಿಗೆಲ್ಲ ನೋವಾಗಿರಬಹುದು. ಹಾಗಂತ ನೀವು ಹೀಗೆ ಕೂತ್ಕೊಂಡ್ರೆ ಏನೂ ಸರಿ ಹೋಗೋದಿಲ್ಲ. ಮಾವನಿಗೆ ನಿಮ್ಮ ಮೇಲೆ ಈ ಕ್ಷಣಕ್ಕೆ ಕೋಪ ಇರಬಹುದು. ಆದರೆ ಆ ಕೋಪನ ಕಡಿಮೆ ಮಾಡೋದಕ್ಕೆ ಸಮಯ ನಿಮ್ಮ ಹತ್ರ ಇದೆ. ನಿಮ್ಮ ಪ್ರೀತಿ ವಿಷಯಕ್ಕೆ ನಾನು ಬರೋದಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡೋದೂ ಇಲ್ಲ. ಆದರೆ ಪ್ರೀತಿ ಸಲುವಾಗಿ ಮನೆಯವರಿಗೆ ನೋವು ಕೊಡೋದು ಸರಿಯಲ್ಲ. ಮಾವ ನಿಮ್ಮ ಜೀವನದ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ. ಅತ್ತೆ ನೀವು ಆರೋಗ್ಯವಾಗಿರಲಿ ಅಂತ ಬಯಸ್ತಾರೆ. ಅವರಿಗೆ ನೋವು ಕೊಟ್ಟು ಅವ್ರ ಮನಸ್ಸಲ್ಲಿರೋ ನಿಮ್ಮ ಸ್ಥಾನನ ಕಳ್ಕೊಬೇಡಿ. ಅವ್ರ ಜವಾಬ್ದಾರಿ ನಿಮ್ಮದು. ಅವರು ಹೇಳ್ದಾಗೆ ಮನೆ ಹೊಲದ ಜವಾಬ್ದಾರಿ ನೀವು ತಗೊಂಡ್ರೆ ಅವರಿಗೂ ಖುಷಿ ಇರುತ್ತೆ, ನಿಮಗೂ ಸ್ವಲ್ಪ ಬದಲಾವಣೆ ಅನಿಸುತ್ತೆ. ಅದೇನೋ ಧೈರ್ಯ ಮಾಡಿ ಹೇಳಿದವಳು ನಿಲ್ಲದೆ ಹೊರಬಂದಳು ಅವ ಎಲ್ಲಿ ತನಗೆ ರೇಗಿಬಿಡುವನೋ ಎಂದು ಹೆದರಿ. ಅವಳ ಮಾತನ್ನೆಲ್ಲ ಕೇಳಿಸಿಕೊಂಡ ಪೃಥ್ವಿ ಕ್ಷಣ ಕುಳಿತು ಯೋಚಿಸಿದ. ಏಕೋ ತಾನು ತನ್ನ ತಂದೆಗೆ ಅತಿಯಾದ ನೋವು ಕೊಟ್ಟೆ ಎನ್ನಿಸಿತ್ತವನಿಗೆ. ಅಜ್ಜಿಯ ಮಾತುಗಳ ಜೊತೆ ಧಾರಿಣಿಯ ಮಾತುಗಳೂ ಅವನ ಮನಸ್ಸಿನ ಮೇಲೆ ಪ್ರಭಾವ ಬೀರಿದ್ದವು. ಇನ್ಮುಂದೆ ನಾನು ನನ್ನ ಪಾಡಿಗಿರಬೇಕು. ಪ್ರೀತಿ ಅಂತ ಸಾಕ್ಷಿ ಹಿಂದೆ ಹೋಗೋದು ಬೇಡ. ಅವಳ ಪಾಡಿಗೆ ಅವಳನ್ನು ಬಿಡಬೇಕು ಅಂತ ಹೇಳಿದಾಳೆ ಅಲ್ವಾ? ಇನ್ಮುಂದೆ ನಾನು ಅವಳ ಬಗ್ಗೆ ಯೋಚನೆ ಮಾಡೋದಿಲ್ಲ. ಮದುವೆ ಆಗ್ತಾಳಂತೆ, ಆಗಲಿ, ಖುಷಿಯಾಗಿರಲಿ ಅವಳು ಅವಳ ಜೀವನದಲ್ಲಿ. ನಾನು ಇನ್ಮುಂದೆ ಅಪ್ಪನ ಮಾತನ್ನು ಕೇಳಬೇಕು. ಖಂಡಿತ ಅವರು ಈ ಹುಡುಗಿ ಜೊತೆ ಜೀವನ ಮಾಡೋದಕ್ಕೆ ಹೇಳ್ತಾರೆ. ಅದು ನನ್ನಿಂದ ಸಾಧ್ಯ ಇಲ್ಲ. ನಾನು ಪ್ರೀತಿಸಿದ್ದು ಸಾಕ್ಷಿಯನ್ನು. ಅವಳು ನನಗೆ ಸಿಗದೇ ಇರಬಹುದು, ಆದರೆ ಅವಳ ಮೇಲಿನ ಪ್ರೀತಿ ನನ್ನಲ್ಲಿ ಕೊನೆ ಇಲ್ಲ. ಅಪ್ಪ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಅವ್ರ ಹತ್ರ ಕ್ಷಮೆ ಕೇಳಿ ನಾನು ಅವರಿಗೆ ತಕ್ಕನಾದ ಮಗ ಆಗಬೇಕು. ನನ್ನಿಂದ ಹೋಗಿದ್ದ ಅವ್ರ ಮರ್ಯಾದೆನ ನಾನು ಮತ್ತೆ ಗಳಿಸ್ಬೇಕು. ಇದಕ್ಕೋಸ್ಕರ ನಾನು ಎಷ್ಟು ಬೇಕಾದರೂ ಕಷ್ಟಪಡ್ತೀನಿ ಎಂದು ಗಟ್ಟಿಯಾಗಿ ನಿರ್ಧರಿಸಿದವ ಮೇಲೆದ್ದು ಕೆಳಗೆ ಬಂದ.
ಗೌಡರು, ಜೊತೆಗೆ ಕಾತ್ಯಾಯಿನಿ ಟಿವಿ ನೋಡುತ್ತ ಹಾಲ್ನಲ್ಲಿ ಕುಳಿತಿದ್ದರು. ಸುಗುಣ ತನ್ನ ಕೋಣೆಯಲ್ಲಿದ್ದಳು. ತಂಗ್ಯವ್ವನ ಜೊತೆಗೆ ಧಾರಿಣಿ ಹಿತ್ತಲಿನ ಗಿಡಗಳಲ್ಲಿ ಹೂವು ಕೀಳುತ್ತಿದ್ದಳು. ಕೆಳಗಿಳಿದು ಬಂದ ಪೃಥ್ವಿ ತಂಗ್ಯವ್ವಾ ಟೀ ತಗೊಂಡು ಬಾ ಎಂದು ಕೂಗಿ ಗೌಡರು ಕುಳಿತಿದ್ದಲ್ಲಿ ಬಂದ. ಧಾರಿಣಿ ಕೇಳಿದಾಗ ಬೇಡ ಎಂದವ ಈಗ ತಾನೇ ಬಂದಿದ್ದ ಮನವನ್ನು ತಿಳಿಗೊಳಿಸಿ. ಹಿತ್ತಲಲ್ಲಿದ್ದ ತಂಗ್ಯವ್ವಳಿಗೆ ಅವ ಕೂಗಿದ್ದು ಕೇಳಲಿಲ್ಲ. ಅವಳಿಂದ ಉತ್ತರ ಬರದಿದ್ದಾಗ ಅಮ್ಮಾ, ತಂಗ್ಯವ್ವ ಇಲ್ವಾ? ಕೇಳಿದ ಕಾತ್ಯಾಯಿನಿಯವರನ್ನು ನೋಡುತ್ತ. ಹಿತ್ಲಲ್ಲಿ ಎಂದು ಹೇಳಲು ಬಾಯಿ ತೆರೆದವರನ್ನು ಹ್ಮ್ ಎಂದು ಒತ್ತಿ ಹೇಳುತ್ತ ಕಣ್ಣೋಟದಲ್ಲೇ ಭಯ ಹುಟ್ಟಿಸಿದ ಗೌಡರು ಅವರ ಬಾಯಿ ಮುಚ್ಚಿಸಿದರು ಪೃಥ್ವಿಯ ಜೊತೆ ಮಾತನಾಡದಂತೆ. ಅವರ ಕೋಪ ಅವನಿಗೆ ಗೊತ್ತಿದ್ದರಿಂದ ಅವ ಏನೊಂದೂ ಮಾತನಾಡಲಿಲ್ಲ. ಕಾತ್ಯಾಯಿನಿಯವರು ಹೇಳಿದ್ದ ಒಂದೇ ಪದದಿಂದ ತಂಗ್ಯವ್ವ ಎಲ್ಲಿರುವಳೆಂದು ಗೊತ್ತಾಯಿತಲ್ಲ. ಮೇಲೆದ್ದು ಹಿತ್ತಲಿಗೆ ನಡೆದ. ಅದು ಬೇಡ ರಾಜಿ, ಇದನ್ನ ತಗೋ ಎಂದು ಒಂದು ಕೈಯಲ್ಲಿ ಹೂವಿನ ಬುಟ್ಟಿ ಹಿಡಿದು ಇನ್ನೊಂದು ಕೈಯಲ್ಲಿ ಕತ್ತರಿ ಹಿಡಿದು ತಂಗ್ಯವ್ವನತ್ತ ಚಾಚಿ ನಿಂತಿದ್ದ ಧಾರಿಣಿಯೇ ಪೃಥ್ವಿಯ ಕಣ್ಣಿಗೆ ಬಿದ್ದಿದ್ದು ಅವ ಹಿತ್ತಲಿನ ಬಾಗಿಲಿಗೆ ಬಂದು ನಿಂತಾಗ. ನಿಂತಲ್ಲೇ ಅತ್ತಿತ್ತ ನೋಡಿದ ತಂಗ್ಯವ್ವ ಕಾಣುವಳೇನೋ ಎಂದು. ತಂಗ್ಯವ್ವ ಗಿಡದ ಬುಡಕ್ಕೆ ಮಣ್ಣು ಅಗೆದು ಗೊಬ್ಬರ ಹಾಕುತ್ತಿದ್ದಳು. ಧಾರಿಣಿ ಹೂವುಗಳನ್ನು ಕಿತ್ತು ಬುಟ್ಟಿ ಹಿಡಿದು ನಿಂತಿದ್ದಳು. ಆ ಮಲ್ಲಿಗೆ ಗಿಡದ ಮುಂದೆ ನಿಂತವಳು ಆಗ ತಾನೇ ಅರಳಿದ್ದ ಮಲ್ಲಿಗೆಯೇ ಆಗಿದ್ದಳು. ಆದರೆ ಆ ಅಂದ ಇವನಿಗಿನ್ನೂ ತಿಳಿಯದ್ದು. ತಂಗ್ಯವ್ವ ಗಿಡದ ಇನ್ನೊಂದು ಬದಿಯಲ್ಲಿ ಕೆಳಗೆ ಇದ್ದಿದ್ದರಿಂದ ಇವನಿಗೆ ಕಾಣಲಿಲ್ಲ. ತಂಗ್ಯವ್ವಾ ಎಂದು ಕೂಗಿದ. ಅವನ ಧ್ವನಿಗೆ ಧಾರಿಣಿ ಅವನತ್ತ ತಿರುಗಿ ನೋಡಿದಳು. ಅಣ್ಣಾ ಇಲ್ಲೇ ಇದ್ದೀನಿ ಎಂದ ತಂಗ್ಯವ್ವ ಎದ್ದು ನಿಂತಳು ಅವನ ಧ್ವನಿ ಕೇಳಿ. ನನಗೆ ಟೀ ಮಾಡು ಬಾ ಎಂದ ತಂಗ್ಯವ್ವನನ್ನು ನೋಡುತ್ತ. ಧಾರಿಣಿ ಅವನನ್ನೇ ನೋಡುತ್ತಿದ್ದಳು. ಅಣ್ಣಾ ನನ್ನ ಕೈ ಕೆಸರಾಗಿದೆ, ಅಕ್ಕ ನಿನಗೆ ಟೀ ಮಾಡಿಕೊಡ್ತಾಳೆ ಧಾರಿಣಿಯನ್ನು ನೋಡುತ್ತ ಎಂದವಳು ಅಕ್ಕಾ ಅಣ್ಣನಿಗೆ ಟೀ ಮಾಡಿಕೊಡು ಹೋಗು ಎಂದಳು. ಬೇಡ ರಾಜಿ, ನೀನೇ ಮಾಡಿಕೊಡು ಎಂದಳು ಧಾರಿಣಿ ತಾನು ಟೀ ಮಾಡಿದರೆ ಅವ ಕುಡಿಯುವುದಿಲ್ಲವೇನೋ ಎಂದುಕೊಂಡು. ತಾನು ಟೀ ಕೇಳಿದಾಗ ಅವ ಬೇಡ ಎಂದಿದ್ದನಲ್ಲ, ಹಾಗಾಗಿ ಅಂದುಕೊಂಡಳಷ್ಟೆ. ಅದು ಅವಳ ಮುಖದಲ್ಲಿ ಸ್ಪಷ್ಟವಾಗಿ ಕಂಡಿತವನಿಗೆ. ಯಾರಾದರೂ ಮಾಡಿ ಪರವಾಗಿಲ್ಲ ಎಂದ ಅವಳ ಮನಹರಿತು. ಅಕ್ಕಾ ಮಾಡಿಕೊಡು ಹೋಗು ಎಂದಳು ತಂಗ್ಯವ್ವ ಮತ್ತೆ. ಪೃಥ್ವಿಯನ್ನೊಮ್ಮೆ ನೋಡಿ ತಲೆ ಆಡಿಸಿದ ಧಾರಿಣಿ ಒಳಬಂದಳು. ಅವಳಿಗಿಂತ ಮೊದಲೇ ಒಳಬಂದ ಪೃಥ್ವಿ ಏನೊಂದೂ ಮಾತನಾಡದೆ ಹಾಲ್ನಲ್ಲಿ ಕುಳಿತ ಗೌಡರ ಪಕ್ಕ ಖಾಲಿಯಿದ್ದ ಸೋಫಾದಲ್ಲಿ. ಐದು ನಿಮಿಷದಲ್ಲಿ ಧಾರಿಣಿ ಟೀ ಮಾಡಿ ಅವನ ಮುಂದೆ ಕಪ್ ಹಿಡಿದಳು ಬಂದು ನಿಂತು. ಅದನ್ನು ಕೈಗೆ ತೆಗೆದುಕೊಂಡವ ಒಂದು ಗುಟುಕು ಹೀರಿದ. ಎಂದೂ ಅವ ಕುಡಿಯದ ರುಚಿ ಆ ಚಹಾದಲ್ಲಿ. ತಲೆ ಎತ್ತಿ ಧಾರಿಣಿಯನ್ನೊಮ್ಮೆ ನೋಡಿದ. ಅವನನ್ನೇ ನೋಡುತ್ತಿದ್ದವಳು ಅವ ತನ್ನನ್ನು ನೋಡಿದಾಗ ನೋಟ ಬದಲಿಸಿದಳು. ಅಪ್ಪಾ, ನಾನು ನಿಮ್ಮ ಜೊತೆ ನಾಳೆಯಿಂದ ತೋಟಕ್ಕೆ ಬರ್ತೀನಿ. ಇನ್ಮುಂದೆ ಹೊಲ ತೋಟದ ಕೆಲಸ ನಾನೇ ನೋಡ್ಕೋತೀನಿ ಟೀ ಕಪ್ ಅರ್ಧ ಖಾಲಿ ಆದಾಗ ಎಂದ ಗೌಡರನ್ನೇ ನೋಡುತ್ತ. ಧಾರಿಣಿ ಅವನ ಮಾತಿಗೆ ಖುಷಿಯಿಂದ ಅವನನ್ನೇ ನೋಡಿದಳು. ಅವ ತನ್ನ ಮಾತಿಗೆ ಬೆಲೆ ಕೊಟ್ಟನೆಂಬ ಖುಷಿ ತಕ್ಷಣ ಅವಳ ಮನತುಂಬಿತು. ಗೌಡರನ್ನೇ ನೋಡಿದಳು ಅವರು ಏನು ಹೇಳುವರೋ ಎಂದು. ಅವರು ಅವನ ಮಾತು ಕೇಳಿಯೂ ಕೇಳದಂತೆ ಕುಳಿತಿದ್ದರು.
ಕೈಯಲ್ಲಿದ್ದ ಟೀ ಕಪ್ ಮುಂದಿದ್ದ ಟೇಬಲ್ ಮೇಲಿಟ್ಟವ ಅಪ್ಪ, ನನಗೆ ಗೊತ್ತು ನಿಮಗೆ ನನ್ನ ಮೇಲೆ ಕೋಪ ಇದೆ ಅಂತ. ಆದರೆ ಇನ್ಮುಂದೆ ನಾನು ಯಾವತ್ತೂ ಈ ಥರ ಮಾಡೋದಿಲ್ಲ ಅಪ್ಪ. ಖಂಡಿತವಾಗ್ಲೂ ಇನ್ಮುಂದೆ ಸಾಕ್ಷಿನ ನೋಡೋದಕ್ಕಾಗಲಿ ಮಾತಾಡೋದಕ್ಕಾಗಲಿ ಹೋಗೋದಿಲ್ಲ ನಾನು. ನನ್ನನ್ನು ಕ್ಷಮಿಸಿ ಅಪ್ಪ. ಇನ್ಮುಂದೆ ನೀವು ಹೇಳ್ದಾಗೆ ಕೇಳ್ತೀನಿ. ಮನೆ ತೋಟ ಜವಾಬ್ದಾರಿನ ನಾನೇ ತಗೋತೀನಿ ಅಪ್ಪ ಎಂದವನೇ ಅವರ ಕಾಲಿನ ಬಳಿ ಕುಳಿತ ತಕ್ಷಣ ಎದ್ದು ಬಂದು. ಅವನ ಮಾತಿಗೆ ಗಂಭೀರವಾಗಿದ್ದ ಗೌಡರು ಮೇಲೆದ್ದು ಅವನಿಂದ ಸರಿದು ಮಾತನಾಡದೆ ನಡೆದುಬಿಟ್ಟರು ಕೋಣೆಗೆ. ಪೃಥ್ವಿ ಎದ್ದು ನಿಂತು ಕಾತ್ಯಾಯಿನಿಯವರ ಮುಖ ನೋಡಿದ ಕುಳಿತಲ್ಲಿಯೇ. ಅವರಿಗೆ ತುಂಬ ಕೋಪ ಇದೆ ನಿನ್ನ ಮೇಲೆ ಎಂದರು ಕಾತ್ಯಾಯಿನಿ ಅವನನ್ನೇ ಮರುಕದಿಂದ ನೋಡಿ. ಗೊತ್ತು ಅಮ್ಮ, ಇನ್ಮುಂದೆ ತಪ್ಪಾಗದೇ ಇರೋ ಹಾಗೆ ನೋಡ್ಕೋತೀನಿ ಎಂದವ ಮೇಲೆದ್ದ. ಯೋಚನೆ ಮಾಡಬೇಡಿ, ಮಾವನ ಜೊತೆ ನೀವು ಕೆಲಸಕ್ಕೆ ಕೈಗೂಡಿಸಿ, ಖಂಡಿತ ಅವರು ನಿಮ್ಮನ್ನು ಕ್ಷಮಿಸ್ತಾರೆ ಎಂದಳು ಧಾರಿಣಿ ಪೃಥ್ವಿಯನ್ನು ನೋಡುತ್ತಾ. ನೀನು ಏನೇ ಅದನ್ನು ಹೇಳೋದು, ಅದೆಲ್ಲ ಅವನಿಗೆ ಗೊತ್ತೇ ಇದೆ. ಇಷ್ಟೆಲ್ಲ ಆಗೋದಕ್ಕೆ ಕಾರಣನೇ ನೀನು ಗದರಿದರು ಕಾತ್ಯಾಯಿನಿ ಒಮ್ಮೆಲೆ ಅವಳನ್ನೇ ನೋಡಿ. ಪೃಥ್ವಿ ನೋಡಿಯೂ ಸುಮ್ಮನೆ ನಿಂತ. ಅವನ ಮನದಲ್ಲೂ ಅದೇ ಭಾವನೆ ಇತ್ತಲ್ಲ. ಮಾತನಾಡದೆ ತಲೆ ತಗ್ಗಿಸಿದಳು ಧಾರಿಣಿ. ಪೃಥ್ವಿಯ ಮುಂದೆ ಬಂದ ಕಾತ್ಯಾಯಿನಿಯವರು ಪೃಥ್ವಿ, ನೀನು ಹೊಟ್ಟೆ ತುಂಬ ತಿಂದು ಆರಾಮಾಗಿರು. ಯಾವ ಚಿಂತೆನೂ ಮಾಡಬೇಡ. ಇವಳ ಮಾತನ್ನು ಕೇಳೋದಕ್ಕೂ ಹೋಗಬೇಡ. ಆ ಸಾಕ್ಷಿ ಹಿಂದೆ ಸುತ್ತೋದಕ್ಕೂ ಹೋಗಬೇಡ. ಅವಳೇನು ಸುಂದ್ರಿ ಅಲ್ಲ, ಆಯ್ತಾ ಎನ್ನುತ್ತಾ ಅವನ ತಲೆ ಸವರಿ ಅಲ್ಲಿಂದ ನಡೆದರು. ಧಾರಿಣಿ ಮತ್ತೆ ಹಿತ್ತಲಿಗೆ ನಡೆದಳು. ಪೃಥ್ವಿ ಕೋಣೆಗೆ ನಡೆದ. ರಾತ್ರಿ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದ್ದರು. ಊಟ ಮಾಡುವಾಗ ಯಾರೂ ಪೃಥ್ವಿಯನ್ನು ಮಾತನಾಡಿಸಿರಲಿಲ್ಲ. ಅವ ಕೂಡ ಏನೊಂದೂ ಮಾತನಾಡದೆ ಊಟ ಮುಗಿಸಿ ಕೋಣೆಗೆ ನಡೆದಿದ್ದ. ಧಾರಿಣಿ ಎಂದಿನಂತೆ ತನ್ನ ಎಲ್ಲ ಕೆಲಸ ಮುಗಿಸಿ ಕೋಣೆಗೆ ಬಂದಿದ್ದಳು. ಪೃಥ್ವಿ ಮಂಚದಲ್ಲಿ ಅಂಗಾತ ಮಲಗಿದ್ದ ಸೂರು ನೋಡುತ್ತ. ಕೋಣೆಯ ಒಳ ಬಂದ ಧಾರಿಣಿ ಅವನನ್ನು ನೋಡಿ ಸುಮ್ಮನೆ ಅವನ ಮುಂದೆ ಹಾದು ಮಂಚದ ಇನ್ನೊಂದು ಪಕ್ಕದಲ್ಲಿ ಬಂದು ನಿಂತಳು. ಅವಳು ಬಂದಿದ್ದರ ಅರಿವಿಲ್ಲ ಅವನಿಗೆ. ತಾನು ಅವನ ಪಕ್ಕದಲ್ಲಿ ಮಲಗಿದರೆ ಅವ ಏನೆನ್ನುವನೋ ಎಂಬ ಅಳುಕು ಇವಳಲ್ಲಿ. ಅವ ತನ್ನದೇ ಲೋಕದಲ್ಲಿರುವಂತೆ ಕಣ್ಣು ಮಿಟುಕಿಸದೆ ಮಲಗಿದ್ದ. ಅವನನ್ನು ಮಾತನಾಡಿಸದೆ ಭಯದಲ್ಲೇ ಮಂಚದ ಇನ್ನೊಂದು ಪಕ್ಕದಲ್ಲಿ ಕುಳಿತಾಗ ಎಚ್ಚರವಾದಂತೆ ಎದ್ದು ಕುಳಿತ ಪೃಥ್ವಿ. ಅವ ಎದ್ದು ಕುಳಿತದ್ದು ಕಂಡು ಎದ್ದು ನಿಂತ ಧಾರಿಣಿ ತಕ್ಷಣ ಹೊದಿಕೆ ದಿಂಬನ್ನು ಹಿಡಿದಳು ಅವನಿಂದ ದೂರ ಮಲಗಿದರಾಯಿತೆಂದು. ಅವ ಏನೊಂದೂ ಮಾತನಾಡದೆ ಸುಮ್ಮನೆ ಕುಳಿತ ತನ್ನ ಲೋಕದಿಂದ ಹೊರಬಂದು. ನೀವು ಇಲ್ಲೇ ಮಲಗಿ, ನಾನು ಕೆಳಗೆ ಮಲಗ್ತೀನಿ ಎಂದಳು ಮೆತ್ತನೆಯ ಧ್ವನಿಯಲ್ಲಿ ಅವನನ್ನೇ ನೋಡುತ್ತಾ. ಅವ ತನ್ನ ಬಳಿಯಿದ್ದ ದಿಂಬನ್ನು ಇಬ್ಬರ ಮಧ್ಯೆ ಇರುವಂತೆ ಇಟ್ಟು ಮಲಗು ಎಂದ ಕಣ್ಸನ್ನೆಯಲ್ಲೇ. ಅವನಿಗೂ ನೆಲದ ಮೇಲೆ ಮಲಗುವ ಅಭ್ಯಾಸವಿಲ್ಲ. ಹಾಗೆಂದು ಅವಳನ್ನು ನೆಲದ ಮೇಲೆ ಮಲಗಿಸುವಷ್ಟು ಕೋಪ ಇಲ್ಲ ಅವಳ ಮೇಲೆ. ಪರಿಸ್ಥಿತಿಗೆ ತಕ್ಕಂತೆ ಮೊದಲು ಅವಳ ಮೇಲೆ ರೇಗಾಡಿದ್ದನಾದರೂ ಈಗಿದ್ದ ತನ್ನ ಮನಸ್ಥಿತಿಗೆ ಕೊಂಚ ಮೆತ್ತಗಾಗಿದ್ದ. ಪರವಾಗಿಲ್ಲ ಎಂದವಳ ಕೈ ಬೆವರಿದ್ದವು ಅವನ ಮಾತಿಗೆ.
ಸುಮ್ನೆ ಮಲ್ಗು. ನನಗೆ ನಿನ್ನ ಜೊತೆ ಮಾತಾಡೋದಕ್ಕೂ ಇಷ್ಟ ಇಲ್ಲ ಒರಟಾಗಿ ಎಂದವನೇ ಹಾಸಿಗೆಗೆ ಅಡ್ಡಾದ. ತನ್ನ ಕೈಯಲ್ಲಿದ್ದ ಹೊದಿಕೆ ದಿಂಬನ್ನು ಮತ್ತೆ ಅದರ ಜಾಗಕ್ಕಿಟ್ಟವಳು ನಿಧಾನವಾಗಿ ಮಂಚದಲ್ಲಿ ಕುಳಿತು ಭಯದಿಂದಲೇ ಮಲಗಿದಳು. ಸೂರು ನೋಡುತ್ತಿದ್ದವ ಅವಳಿಗೆ ಬೆನ್ನು ಮಾಡಿ ಮಲಗಿದ. ಅವನತ್ತ ನೋಡಿದ ಧಾರಿಣಿಯ ಹೃದಯ ಆಗಲೇ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಅಮ್ಮ ಈ ಒರಟನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ವಲ್ಲ. ಒಂದ್ಸಾರಿ ಶಾಂತವಾಗಿ ಮಾತಾಡ್ತಾನೆ, ಒಂದ್ಸಾರಿ ಹೀಗೆ ಒರಟಾಗಿ ರೇಗಾಡ್ತಾನೆ. ಹೇಗಮ್ಮ ಇವನ ಜೊತೆ ಸಂಸಾರ ಮಾಡೋದು ಮನದಲ್ಲೇ ಎಂದುಕೊಂಡು ಅವನತ್ತ ಒಮ್ಮೆ ನೋಡಿ ಕಣ್ಮುಚ್ಚಿದಳು. ಆ ದಿನ ಪೃಥ್ವಿಯದ್ದು ಹೊಸ ದಿನವೇ ಆಗಿತ್ತು. ಹಿಂದಿನ ದಿನ ತಾನು ನಿರ್ಧರಿಸಿದಂತೆಯೇ ನಡೆದುಕೊಳ್ಳಬೇಕೆಂದು ಬೇಗ ಎದ್ದವ ತಯಾರಾಗಿ ಎಲ್ಲರ ಜೊತೆ ಕುಳಿತಿದ್ದ ತಿಂಡಿ ತಿನ್ನಲೆಂದು. ಯಾರೊಬ್ಬರೂ ಅವನನ್ನು ಮಾತನಾಡಿಸಲಿಲ್ಲ. ಆದರೆ ಅವ ಗೌಡರ ಜೊತೆ ಹೊಲದತ್ತ ಹೋಗಬೇಕೆಂದು ತಯಾರಾಗಿದ್ದ. ಹಿಂದಿನ ದಿನವೇ ಆ ಮಾತನ್ನು ಗೌಡರಿಗೆ ಹೇಳಿದ್ದರೂ ಅವರು ಅವನ ಮಾತನ್ನು ಕಡೆಗಣಿಸಿದ್ದರು. ತಮ್ಮ ಪಾಡಿಗೆ ತಾವು ತಿಂಡಿ ತಿಂದು ಮೇಲೆದ್ದವರು ಸ್ವಾಮಿ ಎಂದು ಕೂಗಿದರು. ಅವರ ಧ್ವನಿಗೆ ತಿಪ್ಪೇಸ್ವಾಮಿ ಅವರ ಮುಂದೆ ಬಂದು ನಿಂತ. ನಾನು ಪಂಚಾಯ್ತಿ ಕಡೆ ಹೋಗ್ತಿದೀನಿ. ತೋಟಕ್ಕೆ ನೀರು ಹಾಯಿಸೋದಕ್ಕೆ ಆಳಿಗೆ ಹೇಳು ಎಂದರು ಬಾಗಿಲತ್ತ ಹೆಜ್ಜೆ ಇಟ್ಟು. ತೋಟದ ಕಡೆ ನಾನು ಹೋಗ್ತೀನಿ ಅಪ್ಪ, ನಾನೇ ನೀರು ಹಾಯಿಸ್ತೀನಿ ಎಂದ ಪೃಥ್ವಿ ಮೇಲೆದ್ದು ಅವರ ಹಿಂದೆ ಬಂದು ನಿಂತ. ಅಲ್ಲಿದ್ದ ಎಲ್ಲರ ಗಮನ ಈಗ ತಂದೆ ಮಗನ ಕಡೆಯೇ ಇತ್ತು. ಸ್ವಾಮಿ, ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ. ಆದರೆ ಸಂಬಳ ತಗೊಳ್ಳೋ ಆಳು ನಿಯತ್ತಿಂದ ಹೇಳಿದ ಕೆಲಸ ಮಾಡ್ತಾನೆ. ನೀನು ಆಳಿಗೆ ಹೇಳು. ಹಿಂದೆ ಕೈಕಟ್ಟಿ ನಿಂತಿದ್ದವರು ಬಿರುಸಾಗಿ ಎಂದು ಹೊರನಡೆದು ಬಿಟ್ಟರು. ಪೃಥ್ವಿಯ ಮುಖ ಸಪ್ಪಾಯಿತು. ಅಪ್ಪನಿಗೆ ನನ್ನ ಮೇಲೆ ನಂಬಿಕೆ ಬರೋದಿಲ್ಲ. ಅಷ್ಟೊಂದು ನೋವು ಕೊಟ್ಟಿದ್ದೀನಿ ನಾನು ಅವರಿಗೆ ಮನದಲ್ಲೇ ಎಂದುಕೊಂಡವ ಕೋಣೆಯ ಮೆಟ್ಟಿಲು ಹತ್ತಿದ. ಗೌಡರು ಹೇಗೆ ಅವನ ಮೇಲೆ ಜೀವ ಇಟ್ಟಿದ್ದರೋ ಅವ ಕೂಡ ಗೌಡರ ಮೇಲೆ ಅಷ್ಟೇ ಪ್ರೀತಿ ಇಟ್ಟಿದ್ದ. ಆದರೆ ಅದೇನೋ ವಿಷಗಳಿಗೆಯೆಂಬಂತೆ ಅವನಿಂದ ತಪ್ಪು ನಡೆದು ಹೋಗಿತ್ತು. ಇದರಿಂದ ಇಬ್ಬರ ಮನಸ್ಸಿಗೂ ನೋವಾಗಿತ್ತು. ಆದರೆ ಸಾಕ್ಷಿ ಮಾಡಿದ ನೋವಿಗಿಂತ ತನ್ನ ತಂದೆಯೇ ತನ್ನ ಜೊತೆ ಮಾತನಾಡುತ್ತಿಲ್ಲವೆಂಬ ನೋವು ಅವನಿಗೆ ಹೆಚ್ಚಾಗಿತ್ತು. ಅದೇ ಬೇಸರದಿಂದ ಕೋಣೆಗೆ ಬಂದು ಕಿಟಕಿಯತ್ತ ನೋಡುತ್ತ ನಿಂತಿದ್ದ. ಅವನ ಬೇಸರ ಮನಸ್ಸಿಗೆ ತಿಳಿಯುತ್ತಲೇ ಕೋಣೆಗೆ ಬಂದಳು ಧಾರಿಣಿ. ಆದ ಬಳೆ ಸದ್ದಿಗೆ ಹಿಂದೆ ತಿರುಗಿ ಅವಳನ್ನೊಮ್ಮೆ ನೋಡಿ ಮತ್ತೆ ಕಿಟಕಿಯತ್ತ ಮುಖ ಮಾಡಿದ. ಮಾವ ನಿಮ್ಮ ಮಾತನ್ನ ಕಿವಿಗೆ ಹಾಕ್ಕೊಳ್ಳಿಲ್ಲ ಅಂತ ನೀವ್ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ? ನಿಮ್ಮ ಪಾಡಿಗೆ ನೀವು ತೋಟಕ್ಕೆ ಹೋಗಿ ನೀರು ಹಾಯಿಸಿ. ಆಳು ಮಾಡೋ ಕೆಲಸ ನೀವು ಮಾಡಿದ್ದೀರಾ ಅಂತ ಗೊತ್ತಾದರೆ ಖಂಡಿತ ಮಾವ ಖುಷಿ ಪಡ್ತಾರೆ. ಅವನಲ್ಲಿ ಹುಮ್ಮಸ್ಸು ತುಂಬುವ ಕೆಲಸ ಇವಳದ್ದು. ಅವಳ ಮಾತು ಸರಿಯೆನ್ನಿಸಿ ಅವಳತ್ತ ನೋಡಿದ ಪೃಥ್ವಿ. ಅವರಿಗೆ ನಿಮ್ಮ ಮೇಲೆ ಕೋಪ ಇದೆ. ನಿಮ್ಮ ಮೇಲಿನ ನಂಬಿಕೆಗೆ ಪೆಟ್ಟು ಬಿದ್ದಿದೆ. ಅದೇ ನಂಬಿಕೆನ ನೀವು ಈಗ ಗಳಿಸಬೇಕಂದ್ರೆ ಅವರು ಹೇಳೋದಕ್ಕೂ ಮೊದಲೇ ಕೆಲಸ ಮಾಡಿ ಮುಗಿಸಿ. ಆಗ ಅವರೇ ನಿಮ್ಮನ್ನ ಕ್ಷಮಿಸ್ತಾರೆ ಎಂದಳು ಅವನನ್ನೇ ದಿಟ್ಟಿಸಿ. ಅವ ರೇಗುವನೆಂಬ ಭಯ ಮನದಲ್ಲಿದ್ದರೂ ತಾನು ಹೇಳಬೇಕಾದ್ದನ್ನು ಹೇಳಿ ಮುಗಿಸಿ ಹೊರಬಂದು ಬಿಟ್ಟಳು. ತನ್ನ ಮಾತು ಮುಗಿದ ಮೇಲೆ ಅವನ ಮುಂದೆ ನಿಲ್ಲುವ ಧೈರ್ಯವಿಲ್ಲ ಹುಡುಗಿಗೆ. ಇವಳು ಹೇಳೋದು ಸರಿ. ನಾನು ನನ್ನ ಪಾಡಿಗೆ ಕೆಲಸ ಮಾಡ್ಕೊಂಡಿದ್ರೆ ಅಪ್ಪ ಅದನ್ನು ನೋಡಿ ಖಂಡಿತ ಕೋಪ ಕಡಿಮೆ ಮಾಡ್ಕೋತಾರೆ. ಅವರಿಗೆ ನನ್ನ ಜೊತೆ ಮಾತಾಡದೆ ತುಂಬ ದಿನ ಇರೋಕ್ಕಾಗೋದಿಲ್ಲ ಮನದಲ್ಲೇ ಎಂದುಕೊಂಡವ ಕೆಳಗಿಳಿದು ಬಂದು ಬೈಕ್ ಹತ್ತಿ ತೋಟದ ದಾರಿ ಹಿಡಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.